Dwaraka ಇದೊಂದು ಅದ್ಭುತ ಪ್ರಾಚೀನ ನಗರವಾಗಿದ್ದು ಸ್ವಯಂ ಶ್ರೀ ಭಗವಾನ್ ಕೃಷ್ಣರಿಂದ ನಿರ್ಮಿಸಲಾಗಿತ್ತು. ಈ ನಗರವು ಭವ್ಯವಾದ ಅರಮನೆಗಳು ಮತ್ತು ವಿಶಾಲವಾದ ರಸ್ತೆಗಳಿಂದ ಕೂಡಿತ್ತು. ಮಹಾಭಾರತ ಕಾಲದ ಈ ನಗರ ಇಂದಿಗೂ ಕೂಡ ಸಮುದ್ರದ ಆಳದಲ್ಲಿದೆ. ಶ್ರೀಕೃಷ್ಣರ ಜನ್ಮ ಮಥುರಾದಲ್ಲಾಯಿತು. ಬಾಲ್ಯವನ್ನು ಗೋಕುಲದಲ್ಲಿ ಕಳೆದರು ಮತ್ತು ದ್ವಾರಕಾದಲ್ಲಿ ರಾಜ್ಯಭಾರವನ್ನು ಮಾಡಿದರು. ಸ್ನೇಹಿತರೆ, ಮಹಾಭಾರತದ ಕಥೆಗಳ ಪ್ರಕಾರ ಶ್ರೀಕೃಷ್ಣನು ಕಂಸನ ಹತ್ಯೆ ಮಾಡಿದ ನಂತರ ಜರಾಸಂಧನು ಕೃಷ್ಣ ಮತ್ತು ಯದುವಂಶದವರ ಕುಲವನ್ನು ನಾಶ ಮಾಡುವುದಾಗಿ ಪಣತೊಟ್ಟನು. ಜರಾಸಂಧನು ಯಾದವರ ಮೇಲೆ ಆಕ್ರಮಣ ಮಾಡಲಾರಂಭಿಸಿದನು. ಎಷ್ಟೇ ಬಾರಿ ಯುದ್ಧ ಮಾಡಿದರೂ ಕೂಡ ಯದುವಂಶದವರನ್ನು ಸೋಲಿಸಲು ಆಗಲಿಲ್ಲ. ಆದರೆ ಯುದ್ಧದ ಪರಿಣಾಮ ಯದುವಂಶದವರ ಪ್ರಾಣಹಾನಿಯಾಗುತ್ತಿತ್ತು. ಆಗ ಶ್ರೀಕೃಷ್ಣನು ಯಾದವರ ರಕ್ಷಣೆಗೋಸ್ಕರ ಮಥುರಾವನ್ನೇ ಬಿಟ್ಟು ಹೊರಟನು. ವಿಶ್ವಕರ್ಮರ ಸಹಾಯದಿಂದ ಭವ್ಯವಾದ ದ್ವಾರಕಾ ನಗರವನ್ನು ಶ್ರೀಕೃಷ್ಣರು ನಿರ್ಮಿಸಿದರು ಮತ್ತು ಶ್ರೀಕೃಷ್ಣರು ಯಾದವ ಕುಲದವರೊಂದಿಗೆ ದ್ವಾರಕೆಗೆ ಬಂದು ನೆಲೆಸತೊಡಗಿದರು. ಆದರೆ ಸ್ವಯಂ ಶ್ರೀ ಭಗವಾನ್ ಕೃಷ್ಣರಿಂದಲೇ ನಿರ್ಮಿತವಾದ ದ್ವಾರಕಾ ನಗರವು ಮುಳುಗಿದ್ದಾದರೂ ಏಕೆ ಎಂಬುದನ್ನು ನಾವು ತಿಳಿದುಕೊಳ್ಳೋಣ. ಸ್ನೇಹಿತರೆ, ಕುರುಕ್ಷೇತ್ರ ಯುದ್ಧದಲ್ಲಿ ಕೌರವರು ಪಾಂಡವರಿಂದ ಸೋಲಲ್ಪಡುತ್ತಾರೆ. ನಂತರ ದುರ್ಯೋಧನನು ಕೂಡ ಸಾವನ್ನಪ್ಪುತ್ತಾನೆ. ತನ್ನ 100 ಜನ ಮಕ್ಕಳ ಸಾವನ್ನು ಕಣ್ಣಾರೆ ಕಂಡ ದ್ರೌಪದಿಯು ದುಃಖಿಸುತ್ತಾ ಕುಳಿತಿರುತ್ತಾಳೆ. ಇದನ್ನು ಕಂಡ ಶ್ರೀಕೃಷ್ಣನು ಅವಳನ್ನು ಸಮಾಧಾನಪಡಿಸಲು ಬರುತ್ತಾನೆ. ಆದರೆ ದುಃಖದಲ್ಲಿದ್ದ ಗಾಂಧಾರಿಯು ಈ ಎಲ್ಲ ಪರಿಸ್ಥಿತಿಗೆ ಕೃಷ್ಣನೇ ಕಾರಣ ಎಂದು ಕೃಷ್ಣನಿಗೆ ಶಾಪವನ್ನು ನೀಡುತ್ತಾಳೆ. ನಿನ್ನ ಯಾದವ ವಂಶ ಸರ್ವನಾಶವಾಗಲಿ ಎಂದು ದುಃಖದಿಂದ ಶಾಪವನ್ನು ಗಾಂಧಾರಿಯು ನೀಡುತ್ತಾಳೆ. ಸ್ವಲ್ಪ ದಿನಗಳ ನಂತರ ಭಗವಾನ್ ಶ್ರೀಕೃಷ್ಣರು ಮರಣ ಹೊಂದುತ್ತಾರೆ. ಆಗ ಶ್ರೀಕೃಷ್ಣರ ಮಕ್ಕಳು ಮತ್ತು ಯದುವಂಶದ ಪ್ರಮುಖರು ಪದವಿಗೋಸ್ಕರ ತಮ್ಮ ತಮ್ಮಲ್ಲಿಯೇ ಜಗಳವಾಡಲಾರಂಭಿಸುತ್ತಾರೆ ಮತ್ತು ಒಬ್ಬರನ್ನೊಬ್ಬರು ಸಾಯಿಸತೊಡಗುತ್ತಾರೆ. ಹೀಗೆ ಯದುವಂಶವು ನಾಶವಾಗುತ್ತದೆ. ದ್ವಾರಕಾ ನಗರವು ಸಮುದ್ರದಲ್ಲಿ ಮುಳುಗಿದ್ದು ಹೇಗೆ ಎಂಬುದನ್ನು ತಿಳಿದುಕೊಳ್ಳೋಣ. ಪುರಾಣದ ಕಥೆಗಳ ಪ್ರಕಾರ ಗಾಂಧಾರಿಯ ಶಾಪದಿಂದಾಗಿ ದ್ವಾರಕಾ ನಗರವು ಸಮುದ್ರದಲ್ಲಿ ಮುಳುಗಿತು ಎಂದು ಹೇಳಲಾಗುತ್ತದೆ. ಕೆಲವರ ಪ್ರಕಾರ ಇವತ್ತಿನಿಂದ ಸುಮಾರು 11,500 ವರ್ಷಗಳ ಹಿಂದೆ ಹಿಮಯುಗದ ಅಂತ್ಯವಾದಾಗ ಸಮುದ್ರದ ನೀರಿನಲ್ಲಿ ಒಮ್ಮಿಂದೊಮ್ಮೆಲೆ 400 ಅಡಿಗಳಷ್ಟು ಎತ್ತರವಾದ ಕಾರಣ ನಮ್ಮ ಭೂಮಿಯ ಹಲವು ಸಮುದ್ರದ ದಡದಲ್ಲಿರುವ ನಗರಗಳು ಮುಳುಗಿ ದ್ವಾರಕಾ ನಗರದ ಇರುವಿಕೆಯು ಪತ್ತೆ ಹಚ್ಚಿದ ನಂತರ ಅನೇಕ ಸಂಶೋಧನೆಗಳು ಜರುಗಿದವು. ಈ ಸಂಶೋಧನಾಕಾರರಲ್ಲಿ ಆರ್ಕಿಯಾಲಜಿಸ್ಟ್ ಎಸ್.ಆರ್. ರಾವ್ ಮತ್ತು ಅವರ ತಂಡವೂ ಕೂಡ ಒಂದು. ಡಾಕ್ಟರ್ ಎಸ್.ಆರ್. ರಾವ್ ಅವರು 1999ರಲ್ಲಿ ತಮ್ಮ ಪುಸ್ತಕವಾದ the lost city of ದ್ವಾರಿಕಾದಲ್ಲಿ ದ್ವಾರಿಕಾ ನಗರದಲ್ಲಿ ಕೈಗೊಂಡ ಉತ್ಖನನದ ಬಗ್ಗೆ ತಿಳಿಸಿದ್ದಾರೆ.
ಭೂಮಿಯ ವಿಕಾಸದ ಜೊತೆಗೆ ಇಂತಹ ಪುರಾತನ ನಾಗರಿಕತೆಗಳು ಮತ್ತು ಪುರಾತನ ಇತಿಹಾಸಗಳು ಶಾಶ್ವತವಾಗಿ ಸಮುದ್ರದ ಆಳದಲ್ಲಿ ಹುದುಗಿ ಹೋಗಿವೆ. ಇವುಗಳ ಬಗ್ಗೆ ಇಂದಿಗೂ ಕೂಡ ಸಂಶೋಧನೆಗಳು ನಡೆಯುತ್ತಿವೆ. ಮಹಾಭಾರತ ಕಾಲದ ಈ ಅದ್ಭುತ ನಗರ ಇಂದಿಗೂ ಸಮುದ್ರದ ಆಳದಲ್ಲಿ ರಹಸ್ಯವಾಗಿದೆ. ಅಷ್ಟೇ ಅಲ್ಲದೆ ಶ್ರೀಕೃಷ್ಣನಿಂದ ದ್ವಾರಕೆಯು ಇತ್ತು ಎಂಬುದಕ್ಕೆ ಅನೇಕ ಪುರಾವೆಗಳನ್ನು ನೀಡುತ್ತವೆ. ಹಾಗಾಗಿ ಹಿಂದೂ ಧರ್ಮದ ಮಹಾಭಾರತ ಕೃತಿಯು ಕೇವಲ ಕೃತಿಯಷ್ಟೇ ಅಲ್ಲ, ನಿಜವಾಗಿಯೂ ನಡೆದ ಕಥೆಯಾಗಿತ್ತು ಎಂದು ನಾವು ತಿಳಿದುಕೊಳ್ಳಬೇಕಾಗಿದೆ.